ಇರೋದು ನಂದು ಈ ಟಾರ್ ಮಾತ್ರ ಅಷ್ಟೇನೆ, ಅವ್ರ ಕಷಾಯ ಅವ್ರದ್ದು ಇರೋದು.
ಹಾ, ಅದನ್ನೇ ಈ ಟಾರ್ ಯಾವಾಗ ಎತ್ಕೊಂಡು ಹೋಗ್ತೀರಾ ಸರ್ ನೀವೆಲ್ಲ?
ಇದು ನೀವು ಟಾರ್ ಎತ್ಕೊಂಡು ಹೋಗ್ತಾರೆ ಇವಾಗ. ಇವಾಗ ಬಂತು ಗಾಡಿಯಲ್ಲಿ ಎಲ್ಲ ಎತ್ಕೊಂಡು ಹೋಗ್ತಾರೆ ಈಗ.
ಈಗ ಎತ್ತು ಈಗ ಈಗ ಎತ್ಕೊಂಡು ಹೋಗ್ತೀರಾ ಅಂದ್ರೆ ನೀವು ಇದು ಎಷ್ಟು ಎಷ್ಟು ಟೈಮಿಂದ ಇದೆ ಇದು?
ಗಾಡಿ ಒಂದು ವಾರ ಆಗಿದೆ ಸರ್, ಇವಾಗ ಒಂದು ನಿಮಿಷ ಎಲ್ಲ ಎತ್ಕೊಂಡು.
ಅಲ್ಲ, ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಯಾರ್ದು?
ಹೌದೌದು, ನಮ್ಮದೇ.
ಕಾಂಟ್ರಾಕ್ಟರ್ದಲ್ವಾ?
ಆಯ್ತಾಯ್ತು, ಬನ್ನಿ.
ಹಾಂ,
ಅದೆಲ್ಲ ನಿಮ್ಮ ಎತ್ತಾಕಿ
ಅಲ್ಲ, ಇಷ್ಟು ದೊಡ್ಡ ಕಾಮಗಾರಿ ಮಾಡಿದ್ದೀರಾ ನೀವು, ಒಂದು ಬೋರ್ಡ್ ಹಾಕಬೇಕು, ಎಷ್ಟು ಖರ್ಚಾಗಿದೆ, ಯಾವಾಗಿಂದ ಯಾವಾಗ ಯಾವಾಗ ಶುರು ಯಾವಾಗ ಶುರು ಆಗಿದೆ ಸರ್ ಇದು ಕಾಮಗಾರಿ?
ಮಾಡಿ ಮಾಡಿ.
ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ, ಇದು ಯಾವಾಗ ಯಾವ ಡೇಟಿಂದ ಶುರು ಆಗಿದೆ?
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ
ಹಾಂ, ಎಷ್ಟು ಯಾವಾಗ ಎಂಡ್ ಆಗ್ಬೇಕಿತ್ತು ಇದು?
ಏನು ಹೇಳಿ,
ಈ ರೋಡ್ ನೋಡಿ ಇಲ್ಲಿ.
ಅಲ್ಲ, ಏನಿದು?
ಇದು ರೋಡೆಲ್ಲ ಒಂದು ನಿಮಿಷ ಕೇಳ್ರಿ.
ಹಾಂ,
ಈ ಕಂಬ ಬಿದ್ದೋಗಿತ್ತು, ಕಂಬಕ್ಕೆ ಹಾಕಿರೋದು, ಕಂಬ ಬಿದ್ದೋಗಿತ್ತು.
ಹಾಂ,
ಅದು ಸೇಫ್ಟಿ ಮಾಡಕ್ಕೆ ಹಾಕಿದ್ದು, ಕಾಂಕ್ರೀಟ್ ಎಲ್ಲ ಒಳಗಡೆ ಹಾಕಿದ್ವಿ. ಈಗ ಈಗೆಲ್ಲ ಹೆಚ್ಕೊಂಡು ಕ್ಲೀನ್ ಲೆವೆಲ್ ಆಗೋಗುತ್ತೆ.
ಇದೆಲ್ಲ ಮುನ್ ಮುಚ್ಚಪ್ಪ ಇದೆಲ್ಲ.
ಕಂಬ ಬಿದ್ದೋಗಿತ್ತು ಸರ್ ಇದು.
ಅಲ್ಲ ಇಲ್ಲಿ
ಹೌದು ಸರ್. ಈಗ ನೀವು ಒಂದೇನಂದ್ರೆ ಫಸ್ಟ್ ನೀವು ಕಾಮಗಾರಿನೇ ಮುಗಿಸಿಲ್ಲ, ಅರ್ಥ ಆಯ್ತಲ್ಲ? ಕಾಮಗಾರಿನೇ ಮುಗಿಸ್ತಾನೆ ಆಮೇಲೆ ಇದು ಎಲ್ಲ ಲೆವೆಲ್ ಆಗುತ್ತೆ ಅಂತ ಇವಾಗ ಹೇಳ್ತಾ ಇದ್ದೀರಾ. ನಾವು ನಾವು ಕರೆದ ಮೇಲೆ ನೀವು ಯಾವಾಗ ಮಾಡ್ಬೇಕು ಅಂತಿದ್ರಿ ಇದನ್ನೆಲ್ಲ?
ಅಲ್ಲಲ್ಲ ಸರ್, ಇವಾಗ ಒಂದ್ ನಿಮಿಷ, ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಒಂದು ಅರ್ಧ ಗಂಟೆ ಎಲ್ಲ ಮುಗ್ದೋಗುತ್ತೆ.
ಎಲ್ಲ ಆ ಕಡೆಯಿಂದ ಜೆ ಸಿ ಬಿ ಬಿಟ್ಟು ಸಾಹೇಬ್ರೆ ಬನ್ನಿ.
ಲಾರಿಗಳೆಲ್ಲ ಎಲ್ಲ ಲಾರಿ ಬರುತ್ತೆ, ಈಗ ಮಣ್ಣೆಲ್ಲ ಕ್ಲಿಯರ್ ಆಗುತ್ತೆ
ಅಲ್ಲ, ಅದನ್ನೇ ಈಗ ಹೇಳ್ತಾ ಇದ್ರೆ. ಇವತ್ತು ನಾವು ಎಲ್ಲರೂ ಇವ್ರಿಗೆ ಕರೆದು ಮಾಡಿ ಬಂದಾಗ ಇವ್ರು ನಿಮ್ಮನ್ನು ಕರೆದಿದ್ದಾರೆ, ನೀವೀಗ ಮಾಡ್ತೀನಿ ಮಾಡ್ತೀನಿ ಅಂತಿದ್ದೀರಾ.
ನಾವೆಲ್ಲ ಮಾಡಿ
ಇಲ್ಲಿವರೆಗೆ ಏನ್ ಮಾಡ್ತಿದ್ರಿ? ಜನ ಯಾಕೆ ನಿಮ್ಮ ನೀವು ಮಾಡೋ ಒಂದು ಇದಕ್ಕೆ?
ಸರ್. ಜನ ಸರ್, ಮಣ್ಣು ಮೊದಲೆಲ್ಲ ಮಣ್ಣು ಹೆಚ್ಕೊಟ್ಟಿದ್ವಿ ನಾವು, ಮಣ್ಣು ಏನಿರ್ಲಿಲ್ವಲ್ಲ ಇಲ್ಲಿ, ಯಾವ ಮಣ್ಣು ಇರ್ಲಿಲ್ಲ ಇಲ್ಲಿ.
ಬನ್ನಿ ಬನ್ನಿ, ನೀವು ಬನ್ನಿ, ನಿಮ್ಮ ನೀವು ನೀವು ಏನೋ ಹೇಳ್ತೀರಾ, ಬನ್ನಿ ಸರ್.
ಇಲ್ಲಿ ಎಲ್ಲ ಯಾವ್ದು ಮಣ್ಣು
ಅಲ್ಲ
ಸರ್, ನೀವು ಯಾಕೋ ಏನೋ ಮಾತಾಡ್ತಾ ಇಲ್ಲ.
ಇರ್ಲಿಲ್ಲ ಸರ್.
ನಿಮಗೆ
ಅಲ್ಲಲ್ಲ, ನೀವು ಹೇಳಿ ಹೇಳಿ ಹೇಳಿ, ನಾವು ಏನು
ಇಲ್ಲಿ
ನಿಮಗೆ ನಿಮಗೆ
ಪ್ರಾಬ್ಲಮ್ ನಿಮ್ಗೆ ಏನೇನು ಹೇಳಿ.
ಈ ಮಣ್ಣು ಬಿಟ್ಟಿಲ್ವಾ ನಾವು
ಹಾಂ, ನಿಮ್ಗೆ ಏನು ಪ್ರಾಬ್ಲಮ್ ಗೊತ್ತು
ಇವರು ಇವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದೆ ಆಕ್ಚುಲಿ, ಅದಕ್ಕೆ ನೀವು ಮಾತಾಡ್ತಾ ಇಲ್ಲ. ನೀವು ಗೊತ್ತಿದ್ದು ಇಂಥವ್ರಿಗೆ ಯಾಕೆ ಕೆಲಸ ಕೊಡ್ತೀರಾ ಕಾಂಟ್ರಾಕ್ಟರ್ಗಳಿಗೆ?
ಮಾತಾಡಲ್ಲ ಮಾ ಅದು ಹೈಯರ್ ಲೆವೆಲ್ ಬರ್ತಾರೆ, ನಮ್ಮನ್ನಲ್ಲ, ನಮ್ಮದು ರಾಜ್ಯ ಹೈಯರ್ ಲೆವೆಲ್ ಬರ್ತದೆ.
ಹೈಯರ್ ಲೆವೆಲ್ ಅಲ್ಲಿ ಬರ್ತಾರೆ ಅಂದ್ರೆ ನೀವು ರಿಪೋರ್ಟ್ ಕೊಡ್ಬೇಕಲ್ವಾ ಸರ್, ಹಿಂಗ್ ಮಾಡ್ತಾ ಇಲ್ಲ, ಹಿಂಗ್ ಮಾಡ್ತಾ ಇದ್ದಾರೆ.
ಹಾಂ, ಇವೆಲ್ಲ ಮಾಡ್ತಾ ಇದೆಲ್ಲ ಕಂಪ್ಲೀಟ್ ಆಗಿದೆ, ಇವೆಲ್ಲ ಮಾಡಿ ಮಾಡಿ ಮುಗಿಸ್ಬಿಡ್ತೀವಿ. ಸ್ವಲ್ಪ ಡಿಲೇ ಆಗ್ತದೆ, ಏನು ಮಾಡೋಕ್ಕಾಗೋದಿಲ್ಲ. ಕೆಲವೆಲ್ಲ ಲೇಬರ್ ಸಿಗೋದಿಲ್ಲ, ಅವ್ರಿಗೂ ಪ್ರಾಬ್ಲಮ್ ಇದೆ. ಹಾಂ, ಇಕ್ಕಟ್ಟಲ್ಲಿ ಇಕ್ಕಟ್ಟಲ್ಲಿ ಮಾಡ್ತಾ ಇದ್ದಾರೆ ಅವೆಲ್ಲ.
ಅಲ್ಲ, ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ಸರ್?
ಹಾಂ ಹಾಂ,
ಏನ್ ಇಕ್ಕಟ್ಟು, ಯಾವ ಇಕ್ಕಟ್ಟು ನೋಡಿ, ಇದೆಲ್ಲ ನೋಡಿ ನೋಡಿ, ಇದು ಇದು ಹೆಂಗಿದೆ ನೋಡಿ. ತೆಗ್ದ್ಬಿಟ್ಟಿದ್ದಾರೆ ಕಸಗಳು,
ಹಾಂ
ಕಸ ಕಸ ತೆಗೆಸ್ಬಿಟ್ಟಿದ್ದಾರೆ.
ಸರ್? ಇವಾಗ ಒಂದ್ ನಿಮಿಷ ಹೇಳ್ರಿ,
ಅವ್ರು
ಸ್ಲ್ಯಾಬ್
ಇಲ್ಲಿರೋರು
ಕೇಳಿ ಮೆಡಿಕಲ್ ಅವ್ರನ್ನ ಯಾರು ತೆಗೆದಿದ್ರು ಅಂತ.
ಲೀಕೇಜ್ ಮಾಡಿದ್ದಾರೆ.
ಎಲ್ಲ ಕಸ ತುಂಬಿಕೊಂಡಿತ್ತು ಪೂರ್ತಿಯಾಗಿ.
ಹ್ಞೂ.
ನನಗೂ ಗೊತ್ತು ಸರ್, ಕ್ಲೀನ್ ಮಾಡ್ಕೊಳ್ತೀವಿ ನಾವು. ಕ್ಲೀನ್ ಮಾಡಿದ್ರೆ ಆಗಕ್ಕೂ ಆಗಲ್ಲ ಬಿಡಿ.
ಬನ್ನಿ ಅಲ್ಲಿ ನೋಡೋಣ, ಬನ್ನಿ ಬನ್ನಿ ನೋಡೋಣ. ಅಲ್ಲ, ಎಂತೆಂತ ಜನ ಎಂತೆಂತ ಪಾಡ್ ಪಡ್ಬೇಕು ನೋಡಿ. ನೀವು ನೀವು ಕಾಮಗಾರಿ ಡಿಲೇ ಮಾಡಿದಾಗ.
ಅದು ಅದು ಯಾರಿಗೆ ಸೇರಿದದು?
ಅಲ್ಲ, ಇದು ಕೆಳಗಡೆ ಇಲ್ಲಿ ಹಳ್ಳ ಇದೆ ನೋಡಿ.
ನೋಡಿ, ನೀರು ಗಲೀಜು ನೀರು ನಿಂತಿದೆ.
ಹಾ, ಇಲ್ಲಿ ಎಲ್ಲಿಂದ ಬಂದಿರೋದು ಸರ್ ನೀರಿದು?
ಇದು ಇಲ್ಲೇ ಈಗ ಮಳೆ ಆಗಿರೋದು ನಿನ್ನೆದು.
ಸರಿ, ಈಗ ಇದನ್ನ ಎಲ್ಲಿವರೆಗೂ ನೀವು ನಿಮ್ದಿರೋದು?
ಇಲ್ಲ
ಸರಿ, ಅದು ನಮ್ಮ ತಾತ ನೀರು ಎಲ್ಲಿ ಹೋಗುತ್ತೆ ಅಂತ? ಇದು ಮಳೆ ನೀರು ಹೋಗೋದಕ್ಕೆ ತಾನೇ ಇರೋದು.
ಇನ್ನೂ ಬಿಟ್ಟಿಲ್ಲ ಇದು ಒಳಗಡೆ ನೀರು, ಇದು ಇದ್ರೊಳಗಡೆ ಪಾಸ್ ಆಗ್ತಾ ಇದೆ.
ಹಾ, ಗೊತ್ತಿಲ್ಲ. ಹಾ, ನೋಡಿ, ಇದೇನಿದು?
ಇದು ಬೇರಿಂಗು ಕಟ್ಕೊಂಡು ಹೋಗ್ಬಿಟ್ಟಿದ್ರು, ಹಾಕಿದ್ವಿ.
ಹ್ಮ್ ಹಾ
ನೈಟ್ ನೈಟು ಬೆಳಿಗ್ಗೆ ಕಾಂಕ್ರೀಟ್ ಹಾಕಕ್ಕೆ ಬರ್ತೀವಿ, ಬೇರಿಂಗ್ ಏನಿಲ್ಲ, ಎಲ್ಲ ಸ್ಟೀಲ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ರು.
ಹಾ ಅಲ್ಲ, ಅದು
ಅದಕ್ಕೆ
ಅದು ಸರಿ, ಕತ್ಕೊಂಡು ಹೋಗಿರೋದು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಅದು ಅದೇನೋ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಒಂದು ಕಂಪ್ಲೇಂಟ್ ಅದು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಲ್ಲ.
ಅಲ್ಲ, ಒಂದು ಮಾಹಿತಿ ಆದ್ರೂ ನೀವು ರೈಟಿಂಗ್ ಅಲ್ಲಿ ಕೊಡ್ಬೇಕಲ್ವಾ ಸರ್?
ನಾವು ಬೇರಿಂಗು ಇದಕ್ಕೂ ಅದಕ್ಕೂ ಬಿಟ್ಟಿದ್ವಿ, ಅದು ಕ್ಲೀನಾಗಿ ಎಲ್ಲ ಎತ್ಕೊಂಡು ಹೋಗ್ತಾರೆ.
ಹಾ
ಮೊನ್ನೆ ನೋಡಿ ಇಲ್ಲಿ ರಾಡಗಳು ಇಲ್ಲ ಇಲ್ಲ
ಪೊಲೀಸರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ಈ ಥರ ಕಳ್ತನ ಆಗಿದೆ ಅಂತ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ಮತ್ತೆ ನೀವು ಏನೋ ಒಂದು ಹೇಳಿದ್ರೆ ನಾವು ನಂಬಿಡ್ಬೇಕಾ? ಈಗ ಇದು ನೋಡಿ, ಇದು ಇದು ಈ ತರ ಇದು ಎಷ್ಟು ದಿನದ ಎಷ್ಟು ದಿನದ ಇದೆ ಇದು?
ಸರ್, ನಾನು ಇದು ಏನು ಮಾಡಿಲ್ಲ. ಇದು ಹತ್ತತ್ರ ಒಂದು ತಿಂಗಳಿಂದ ಇದೆ ಇದು ಬೇರಿಂಗು.
ಹಾ ಮತ್ತೆ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಯಾರಾದ್ರೂ ಇಲ್ಲಿ ಬಿದ್ದೆ ಬಂದು ರಾತ್ರಿಗೆ ಬಂದು ಬಿದ್ರೆ ಏನ್ ಏನ್ ಬೇಕು ಸರ್ ಇದು?
ನಾವು ಒಂದು ನಿಮಿಷ ಕೇಳ್ರಿ, ನಾವು ಅದಕ್ಕೆ ಏನಿದು ಸೇಫ್ಟಿ ಮಾಡಿ ಇಟ್ಟಿದ್ದೀನಿ ನಾನು. ಇಲ್ಲಿ ಏನು ಆಯ್ತು, ನೈಟ್ ಹಾಕೊಡ್ತೀವಿ ಇದಕ್ಕೆ ಎಲ್ಲ ಇವಾಗ
ಅಲ್ಲ, ನೀವು ಹಾಕೊಡ್ಬೇಕು, ನೀವು ಹಾಕೊಡ್ತೀರಾ ಕೊಡ್ತೀರಾ ಅನ್ನೋದಲ್ಲ. ಈಗ ನಾನು ಬಂದ್ಮೇಲೆ ಹೇಳ್ದ ನೀವು
ಇಲ್ಲ, ಟೈಮ್ ಕೊಟ್ಬಿಡಿ. ಯಾವ ಈ ವಾರದಲ್ಲ ಮಾಡ್ತೀರಾ?
ನಾಳೆ ಬೆಳಗ್ಗೆ ಹಾಕಿರ್ತೀವಿ ಸರ್.
ಕೇಳ್ಬೇಕಾಗಿರೋ ಪ್ರಶ್ನೆ ಸರ್.
ಹಾಂ, ಬೆಳಗ್ಗೆ ಹಾಕ್ಬಿಡಿ. ಹಾಂ, ಹಾಕಿ ಎಲ್ಲ ಇದು ಮಾಡಿ. ಸ್ವಲ್ಪ ಪಬ್ಲಿಕ್ ಚೆನ್ನಾಗಿ ಓಡಾಡಬೇಕು, ಯಾವುದೇ ಇದಂಗೆ ನಿಲ್ಬಾರ್ದು.
ನಾವು
ಶಶಿಧರ್,
ಹಾಂ ಸರ್,
ಹಾ ಶಶಿಧರ್ ಸರ್, ಈಗ ನೀವು ಕೇಳಬೇಕಾಗಿರೋ ಪ್ರಶ್ನೆಯನ್ನ ನಾವು ಕೇಳ್ತಾ ಇದ್ದೀವಿ.
ಆಯ್ತಾ? ಸಾಹೇಬ್ ಕೇಳಿದ್ ಒಳ್ಳೇದಾಯಿತು.
ನೀವು ಕೇಳಬೇಕಾಗಿರೋದು ಇದನ್ನ ಇಲ್ಲಿ ನಿಂತ್ಕೊಂಡು ಯಾಕ್ರಿ ಹಿಂಗ್ ಮಾಡಿದಿರಾ, ಯಾಕ್ರಿ ಹೆಂಗ್ ಮಾಡಿದಿರಾ, ಅದನ್ನ ಯಾಕ್ರಿ ಮಾಡಿದ್ರೆ, ನೀವೆಲ್ವ ಇಂಜಿನಿಯರ್ ಸರ್? ಹಾ
ಇನ್ನೊಂದು ಅವೆಲ್ಲ ಇತ್ತು, ಎಲ್ಲ ಕ್ಲೀನ್ ಮಾಡಿ ಅದು ಎಂ ಎಸ್ ಎಲ್ ಐತೆ, ಅದು ಹಾಕಿ ಇದನ್ನ ಇದು ಮುಗಿಸಿ.
ಅಲ್ಲ, ಇದನ್ನ ಹಾಕೋದಕ್ಕೆ ಅದನ್ನ ಎತ್ತಕ್ಕಾಗಲ್ಲ ಸರ್. ಇದನ್ನ ಎತ್ತ ಹಾಕಿದ ತಕ್ಷಣ ಬೆಳಗ್ಗೆ ಎತ್ತಿರ್ತೀವಿ.
ನಾನು ಯಾವ ಒಂದು ತಿಂಗಳಾಯ್ತು,
ಬೆಳಗ್ಗೆ ಏನು ಇರಲ್ಲ ಸರ್ ಇಲ್ಲಿ.
ಹ್ಮ್
ಒಂದು ತಿಂಗಳಾಯ್ತು ನಾನು ಬಂದು ನೋಡಿ ಇಲ್ಲಿ. ನೀವು ಕಟ್ತಾ ಇದ್ರೆ ಹಾಕ್ತೀರಾ ಅಂತ ನಾನು ಹೋದೆ.
ಇದು ನಿಮ್ ಒಂದು ಪ್ರಾಬ್ಲಮ್ ಏನ್ ಆಗ್ತಿರೋದು ಗೊತ್ತಾ? ನೀವು ನಿಮ್ದು ಒಬ್ರದೇ ನೀವು ನೋಡ್ತಿದ್ದೀರಾ, ಇಲ್ಲಿ ನೂರಾರು ಜನ ಬಂದು ಅಗಿತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಸರ್ ಒಂದು ನಿಮಿಷ ಇಲ್ಲಿ ಇವ್ರದ್ದು ಕೆಲಸ ಸ್ಟಾರ್ಟ್ ಆಗೋಯ್ತು.
ಜನ ಹೆಂಗ್, ಜನ ಏನು ಅಂತ ಮಾಡ್ಕೋಬೇಕು? ಹಾ
ನಾವು ಗಾಡಿ ನಿಲ್ಸಕ್ಕೆಲ್ಲ ಫುಲ್ ಕೆಲಸ ಡೈಲಿ ಕೆಲಸ ಆಗ್ತಾರೆ.
ಈಗ ಪ್ರಾಬ್ಲಮ್ ಏನಾಗಿದೆ ಅಂತ ಇಲ್ಲಿ ಇವರು ಸ್ಟಾರ್ಟ್ ಮಾಡಿದ್ರಲ್ಲ, ಪ್ರಾಬ್ಲಮ್ ಆಯಿತು.
ಹಾ ಅಲ್ಲ, ಕಸದ್ ನಾವು ಕಸದ್ ನಾವು ಅವ್ರಿಗೆ ಹೇಳ್ತೀವಿ, ಆದ್ರೆ
ನಾವು ಬಿ ಬಿ ಎಂ ಪಿ ಅಂತೀರಲ್ಲ
ಯಾಕಲ್ಲ ಕಸ ಅಲ್ಲ
ಸರ್. ನಾನು ಬೆಳಿಗ್ಗೆ ಬಂದರೆ ತಿರುಗಿ ಈ ಸತಿ ಇರುತ್ತೆ ಸರ್. ನಾನು ಗಾಡಿ ನಿಲ್ಸ್ಕೊಳಕ್ ಬಿಡಲ್ಲ ಸರ್.
ನಾವು ಮಾಡ್ತೀವಿ, ಅದನ್ನ ಅದನ್ನ ಮಾಡಿಸ್ತೀವಿ.
ನಾವು ಗಾಡಿ ನಿಲ್ಸಕ್ ಬಿಡಲ್ಲ ಇಲ್ಲಿ, ನಾವು ಇದನ್ನು ಮಾಡೋಕ್ಕಾಗಲ್ಲ ಇಲ್ಲಿ.
ಹಾ ಸರಿ, ಅದು ಅದು ನಿಮ್ ಸಮಸ್ಯೆ ನೀವು ಅವ್ರಿಗೆ ಹೇಳ್ಬೇಕು, ಇಂಜಿನಿಯರ್ಗೆ ಹೇಳ್ಬೇಕು, ಅವ್ರು ಅದನ್ನ ಬಗೆಹರಿಸ್ಬೇಕು, ಅವ್ರ ಡಿಪಾರ್ಟ್ಮೆಂಟಿಗೆ ಬರೆದ್ಬಿಟ್ಟು ಅದನ್ನು ನಾವು ತಗೊಳ್ತೀವಿ.
ಇದು ನಾಳೆ ನೋಡಿ ಕಂಪ್ಲೀಟ್ ಮಾಡ್ಬೇಕು ನಾನು ಬರೋದ್ರಿಗೆ.
ಅದಲ್ಲ ವಿಚಾರ.
ಮಹೇಶ್ ಅವರೇ,
ನೀವು ಎಷ್ಟು ಟೈಮ್ ಈಗ ನನಗೆ ಮಾಹಿತಿ ಕೊಡ್ಬೇಕು ಸರ್. ನೀವು ಒಂದ್ ನಿಮಿಷ, ನೀವು ಬನ್ನಿ, ನೀವು ಬನ್ನಿ.
ಮಹೇಶ್ ಅವರೇ ಬನ್ನಿ ಇಲ್ಲಿ. ಈಗ ನಾಳೆ ಬರ್ತೀನಿ ನಾನು, ಇದು ಕಂಪ್ಲೀಟ್ ಆಗಿದೆ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಬೆಳಗ್ಗೆ ಕಂಪ್ಲೀಟ್ ಆಗಿ
ಈಗ ನೀವು ಜನರಿಗೆ ಮಾಹಿತಿ ಕೊಡ್ಬೇಕು. ಈಗ ಏನಂದ್ರೆ, ಅಲ್ಲ ಇರಿ ಇರಿ ಇರಿ, ಒಂದ್ ಒಂದು ಮಾಹಿತಿ ಕೊಟ್ಬಿಟ್ಟು ಆಮೇಲೆ ಮುಗಿಸೋಣ
ಏ ಆಫ್ ಮಾಡಪ್ಪ, ಹ್ಞೂ ಏ ಆಫ್ ಮಾಡಪ್ಪ, ಆಫ್ ಮಾಡಪ್ಪ. ಓ ನೀನು ಆಫ್ ಮಾಡಪ್ಪ, ನೀನು ನೀನು ಆಮೇಲೆ
ಆಫ್ ಮಾಡಕ್ಕಲ್ಲ ಸರ್,
ಸರ್. ಒಂದ್ ನಿಮಿಷ, ನಾವು ಆಫ್ ಮಾಡೋದಕ್ಕಲ್ಲ.
ಇಲ್ಲ ಆಯ್ತು
ಇಲ್ಲ ಸರ್,
ಮಾಹಿತಿಗಳು ಜನಗಳಿಗೆ
ಆಯ್ತು, ಮಾಡಿ ಮಾಡಿ
ಜನ
ಗೊತ್ತಾಗ್ಬೇಕು.
ಮಾಡಿ, ಏನೋ ಪರವಾಗಿಲ್ಲ, ಅದೇನಿಲ್ಲ ಮಾಡಿ.
ನಮ್ಗೆ ಇಲ್ಲಿ ಜನ ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರಿಗೆ ನಾವು ಈ ತರ ನೋಡಿ ನಾ ಅಧಿಕಾರನ ಕರೆಸಿದೀವಿ, ಅಧಿಕಾರಿ ಈ ತರ ಒಪ್ಕೊಂಡಿದ್ದಾರೆ ಅಂತ ಅವ್ರಿಗೆ ತೋರಿಸ್ಬೇಕು.
ಹೌದಾ? ಹಾಂ
ನಾವು ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ.
ಆಯ್ತು ನೋಡಪ್ಪ, ನಾಳೆ ಬರ್ತೀನಿ ನಾನು. ಬೆಳೆ ಬೆಳೆ
ಒಂದು ಒಂದು ಅಲ್ಲ, ಒಂದು
ನಾಳೆ ಬೆಳಗ್ಗೆ ಕಂಪ್ಲೀಟ್ ಆಗಿ
ಕಂಪ್ಲೀಟ್ ಆಗಬೇಕು.
ಮಾಹಿತಿ ಕೊಡಿ ಸರ್ ನೀವು.
ಹಾಂ,
ಈಗ ಇಲ್ಲಿ ಬೋರ್ಡ್ ಹಾಕಿಲ್ಲ, ಆಯ್ತಾ? ಎಷ್ಟು ಎಷ್ಟು ವರ್ಷದಿಂದ ಕಾಮ ಕಾಮಗಾರಿ ನಡೀತಾ ಇದೆ?
ಬೋರ್ಡೆಲ್ಲ ಹಾಕಿ. ಹಾಂ
ಎಂಟು ತಿಂಗಳಿಂದ
ಎಂಟು ತಿಂಗಳು ನಡೀತಾ ಇದೆ. ಒಂದೇ ಒಂದು ಏನ್ ಕಾಮಗಾರಿ, ಎಷ್ಟು ಎಷ್ಟು ಇವಾಗ ಇದಕ್ಕೆ?
ಆಯ್ತು, ನಾನು ಹೇಳ್ತೀನಿ, ನಮ್ಮ ಎ ಹೇಳ್ತೀನಿ, ಇನ್ಚಾರ್ಜ್ ಇದ್ದಾರೆ, ಇನ್ಚಾರ್ಜ್
ಹಾ, ಇದು ಇದು ಯಾವಾಗ ಎಂಡ್ ಆಗ್ಬೇಕಾಗಿರೋದು ಕಾಮಗಾರಿ?
ಆಗಬೇಕು.
ಮಧ್ಯದಲ್ಲಿ ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಅದಕ್ಕೆ ಲೇಟ್
ಹಾ,
ಅದೆಲ್ಲ ಪ್ರಾಬ್ಲಮ್ ಇದೆ ಸರ್
ಆಯ್ತು.
ಎಷ್ಟು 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 ತಿಂಗಳೊಳಗೆ ಆಗ್ಬೇಕಿತ್ತು ಸರ್ ಇದು?
ನೋಡಿ.
ಎಂಟಲ್ಲ ಎಂಟು ತಿಂಗಳಲ್ಲ
ಕರೆಕ್ಟ್, ಕೆ ಬಿ ಬೆಸ್ಕಾಮ್ ಇದು ಪ್ರಾಬ್ಲಮ್ ಇಂದ ಇದಾಗಿದೆ.
ಅಲ್ಲ, ನಾನು ಕೇಳ್ತಾ ಇರೋದು ಪ್ರಶ್ನೆ ಉತ್ತರ ಕೊಡಿ, ನನ್ಗೆ ಅರ್ಥ ಆಯ್ತು.
ಇದೆ, ಒಂದು ವರ್ಷದಲ್ಲಿ
ನಾನು ಬೆಸ್ಕಾಮ್ ಅವ್ರು ನಾನು ಮಾತಾಡ್ತೀನಿ.
ಕಂಬಗಳು ಸರ್ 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 ಬೆಸ್ಕಾಂ
ಮುಗಿಸ್ಬೇಕು ಅಂತಿದೆ, ಒಂದು ವರ್ಷದಲ್ಲಿ ಮುಗಿಸ್ಬೇಕು ಅಂತಿದೆ.
ಒಂದು
ಕಂಬಗಳು ಪ್ರಾಬ್ಲಮ್ ಇತ್ತು
ಬೆಸ್ಕಾಮ್ ಬೆಸ್ಕಾಮ್ ಈ ಪ್ರಾಬ್ಲಮ್ ಇದೆ.
ವರ್ಷದೊಳಗೆ.
ಇದು ಎಲೆಕ್ಟ್ರಿಕ್ ಪವರ್ ಇದೆಲ್ಲಿ ಮಾಡ್ತೀರಾ, ಏನು ಮಾಡ್ತೀರಾ?
ಹಾ, ಒಂದು ವರ್ಷದೊಳಗೆ ಮುಗಿಸ್ಬೇಕು ಅಂತಿದ್ಯಾ?
ಹೌದು ಹೌದು, ಹಾಂ, ಇದು ಡೇಟ್
ಹಾ, ಅಂದ್ರೆ ಅದಕ್ಕೆ ಡೇಟ್ ಏನಾದ್ರು ಕೊಟ್ಟಿದ್ದಾರಾ?
ಅದೇ ಸರ್,
ಇದೆ, ಎಲ್ಲ ಇದೆ.
ಹಾ,
ಈಗ ಬೆಸ್ಕಾಮ್ ಇರೋದ್ರಿಂದ ಬೆಸ್ಕಾಮ್ ಲೈನ್ ಚೇಂಜ್ ಆಗಬೇಕು.
ಅಲ್ಲಿ ಎರಡು ಕಂಬ ಪ್ರಾಬ್ಲಮ್ ಆಗೈತು.
ಸರ್, ಈಗ ನೀವು ಬೋರ್ಡ್ ಯಾವಾಗ ಹಾಕ್ತೀರಾ? ಬೋರ್ಡಲ್ಲಿ ಏನೇನು ಇರಬೇಕು ಅಂತ ಗೊತ್ತಾ ನಿಮಗೆ?
ಆಯ್ತು ಹಾಕ್ಸ್ತೀನಿ, ಆಯ್ತು ಹಾಕ್ಸ್ತೀನಿ, ಗೊತ್ತಾ, ನಾ ಹಾಕ್ತೀನಿ ಬಿಡಿ ಸರ್.
ಮಾಹಿತಿಗಳು ಏನ್ ಮಾಹಿತಿ ಇರ್ಬೇಕಂತ ಗೊತ್ತಾ ಸರ್? ಸರ್ ಒಂದ್ಸಲ ಹೇಳ್ಬಿಡಿ ಅವ್ರಿಗೆ ಏನ್ ಮಾಹಿತಿ ಇರಬೇಕು ಅಂತ.
ಸ್ವಲ್ಪ ಈಗ ಕಾಮಗಾರಿ ಸ್ಟಾರ್ಟ್ ಮಾಡಿರೋದು ಯಾವಾಗ,
ಹಾ,
ಅದು ಆಯ್ತು, ಎಲ್ಲ ಡೇಟು ಇದು ಎಲ್ಲ
ಆಮೇಲೆ ಇದು ಆ ಡೇಟು ಎಲ್ಲ, ಆಮೇಲೆ ಎಷ್ಟು ಲೆಂತು ಎಲ್ಲ ಬರಿಬೇಕು, ಆಯಿತಾ?
ಲೆಂತ್ ಎಷ್ಟು, ಅದಕ್ಕೆ ಎಷ್ಟು ಖರ್ಚಾಗ ಖರ್ಚು ಅಂದ್ರೆ ಅದ್ರದ್ದು ಇದು ಟೆಂಡರ್ ಅಮೌಂಟ್ ಎಷ್ಟು, ಆಮೇಲೆ ಅಧಿಕಾರಿ ನಂಬರು, ಏನಾದ್ರೂ ಸಮಸ್ಯೆ ಆದ್ರೆ ಯಾವ ಅಧಿಕಾರಿ ಕಾಂಟ್ಯಾಕ್ಟ್ ಮಾಡಬೇಕು.
ಹಾಂ, ಎಷ್ಟು ಅಮೌಂಟ್ ಎಷ್ಟು, ಕಾಂಟ್ರಾಕ್ಟರ್ ನೇಮ್ ಕಾಂಟ್ರಾಕ್ಟರ್ ನೇಮು ಅವೆಲ್ಲ ಆಯ್ತು. ಅವೆಲ್ಲ ಬಾಕಿ ಹಾಂ ಒಂದು ಫ್ಲೆಕ್ಸಲ್ಲಿ ಹಾಕ್ಸ್ಬಿಟ್ಟು ಇದು ಹಾಕ್ಸಿ.
ಹಾ
ಹಾಂ ಹಾಂ ಇಲ್ಲ ಹಾಕ್ಸಿ.
ಇಲ್ಲಿಗೆ ಹಾಕ್ತೀನಿ.
ಹಾಂ ಆಯ್ತು, ಮಾಡಿ ಅದೇ ಹಾಂ ಮಾಡಿ.
ಹಾ ದಯವಿಟ್ಟು ಇಲ್ಲಿ ದೊಡ್ಡದಾಗ ಹಾಕ್ಸ್ಬೇಕು, ಸಣ್ಣದಾಗಲ್ಲ, ದೊಡ್ಡದಾಗ ಹಾಕ್ಸಿ ಜನರಿಗೆ ಮಾಹಿತಿ ಬರಬೇಕು.
ಇದು ನಾನು ನಾಳೆ ಬರ್ತೀನಿ ಬೆಳಗ್ಗೆ.
ಯಾವಾಗ ಎಂಡು, ಯಾವಾಗ ನೀವು ಕಾಮಗಾರಿ ಮುಗಿಸ್ಬೇಕು ಅನ್ನೋ ಡೇಟ್ನು ಹಾಕ್ಬೇಕು.
ಸರ್ ಒಂದು ನಿಮಿಷ ನಿಮಿಷ ಇದೆ. ನಾಳೆ ಬರ್ತೀನಿ ಬೆಳಗ್ಗೆ. ಇದು ಕಬ್ಬಿ ನಾನು ಲಾಸ್ಟ್ ಟೈಮ್ ಬಂದಾಗ ಕಬ್ಬಿ ಕಟ್ತಾ ಇದ್ರೆ ಈಗ ಹಂಗೆ ನಿಲ್ಸಿದ್ದೀರಾ
ಅಲ್ಲ ಈಗ ಅಲ್ಲ
ಬೇರಿಂಗ್ ಕತ್ಕೊಂಡು ಹೋಗ್ಬಿಟ್ಟಿದ್ರಣ್ಣ, ಏನು ಇರ್ತಿರ್ಲಿಲ್ಲ.
ಯಾರು?
ಇದನ್ನ ಹೊಸ್ದಾಗಿ ತಗೊಂಡು ಇವಾಗ ಕಟ್ಟಿರೋದು ಒಂದು ಒಂದು ವಾರ
ಹಾಂ
ತೋರಿಸಿ, ಅದು ಇನ್ನೊಂದ್ಸಲ ತೋರಿಸಿ.
ಹಾಂ ಹಾಂ
ಫುಲ್ಲು ಕತ್ಬಿಟ್ಟಿದ್ರು, ಏನಿಲ್ಲ, ಒಂದೊಂದು ಪೀಸ್ ಇತ್ತು.
ಇದು ಬೋರ್ಡ್ ಯಾವಾಗ ಹಾಕ್ತೀರಾ?
ನಾಳೆ ಬೆಳಿಗ್ಗೆ ಹಾಕ್ಸ್ಕೊಡ್ತೀನಿ,
ಹ್ಮ್
ಹಾ, ನಾಳೆ ಈ ಟೈಮ್ಗೆ ಬಂದಾಗ ಬೋರ್ಡ್ ಇರಬೇಕು ಇಲ್ಲಿ.
ನಾಳೆ ಬೆಳಿಗ್ಗೆ ಹಾಕ್ಸ್ಕೊಡ್ತೀನಿ.
ಆಯ್ತಾ?
ಹಾ, ಆಮೇಲೆ ನಿಮ್ದು ನಿಮ್ದು ಯಾವ್ದು ಬಾಕಿ ಉಳಿಸ್ಬಾರ್ದು.
ನೋಡಿ
ಇಲ್ಲಿ ನೋಡಿ, ಇದೆಲ್ಲ
ಅಲ್ಲಿ
ಎಲ್ಲ ಇವಾಗ ಈಗ ಜೆ ಸಿ ಬಿ ಇಂದಾನೆ ಎಲ್ಲ ಇದೆ.
ಇದನ್ನೆಲ್ಲ ಟಕ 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 ಅಂತ ಕಳಿಸ್ತಾ ಇರ್ಬೇಕು ಸರ್, ಜನರಿಗೆ ತೊಂದರೆ ಆಗ್ಬಾರ್ದು ಇಲ್ಲಿ.
ಸರ್, ಇದು ಒಂದ್ ಕಡೆ ಇರ್ಲಿ, ಇದು ಒಂದ್ ಕಡೆ ಇರ್ಲಿ. ನೋಡಿ ಅಲ್ಲಿ ಮಧ್ಯ ಇಲ್ಲಿ ಒಂದು ಹೋಲು, ಅಲ್ಲಿ ಒಂದು ಹೋಲು.
ಹಾ, ಇದು ಇದು ಯಾರು ಇದು?
ಸರ್ಕಾರ ಸರ್ಕಾರ
ಯಾರು ಅವರು ಸ್ವಲ್ಪ ಕರೀರಿ ಸರ್.
ಯಾವ ಡಿಪಾರ್ಟ್ಮೆಂಟ್?
ಪಿ ಡಬ್ಲ್ಯೂ ಅವ್ರಿಗೆ ಹೇಳಿ,
ಇಲ್ಲೇ ಇದಾರಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅವರು.
ಏನು ಹೇಳಿ,
ಅವರ
ಇದು ಯಾರ್ದು ಇದು?
ನಿಮ್ದೇನಾ?
ಅದು ಅವ್ರದ್ದೆಲ್ಲ ಅವ್ರದ್ದೆಲ್ಲ ಬಿಡಿ ಸರ್ಕಾರ.
ಪಿ ಡಬ್ಲ್ಯೂ ಅವ್ರಿಗೆ ಹೇಳಿ.
B W S S B ಅಲ್ವಾ ಇದು?
ಹಾಂ
ನೋಡಿ, ಇದೊಂದು ತೋರ್ಸಪ್ಪ.
ಇದೆಲ್ಲ
ನೋಡಿ
ಹಾ, ಇಲ್ಲಿ
ಕಸ ತಂದು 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 ತುಂಬಿಟ್ಟಿದ್ದಾರೆ.
ಇಲ್ಲೆಲ್ಲ
ನೋಡಿ ಸರ್,
ಇಲ್ಲಿ ಹಾ ತೋರ್ಸು.
ಒಂದು ಎರಡು
ಈ B W S S B ಅಂತಾರೆ ಕಸದ ತೊಟ್ಟಿ ಆಗ್ಬಿಟ್ಟಿದೆ ನಮ್ಮ B W S S B. ನಾವು ಕುಡಿಯುವಂತ ನೀರು ಕಸದ ತೊಟ್ಟಿ ಆಗಿದೆ.
ಅಲ್ಲಿ ಒಂದು ಹುಲಿ ಇದೆ.
ತೋರ್ಸು, ಅದು ತೋರ್ಸು.
ಕಸದ ಗಾಡಿ ಎಲ್ಲ ಇಲ್ಲೇ ತಗೊಬಂದು ನಿಲ್ಲಿಸ್ತಾರೆ.
ಹಾ, ಇದನ್ನ ಕಸದವ್ರಿಗೆ ನಾವು ಹಾಕೋಣ. ಇದೆ
ಹ್ಮ್
ಅವ್ರಿಲ್ವಾ ಮೆಡಿಕ್ ಮೆಡಿಕಲ್ ಅವರು?
ಇಲ್ಲ, ಒಂದು ನಿಮಿಷ ಕರೆದಿದ್ದೀನಿ ಆಲ್ರೆಡಿ, ಅವಾಗಲೇ ಹೇಳಿದ್ದೀನಿ.
ಕರ್ದಿಲ್ಲ ಯಾಕೆ ಅವ್ರನ್ನೆಲ್ಲ? ಈಗ ಕರೆಯೋದಂದ್ರೆ ಏನ್ ಮರೆಯ ಇದು? ಅದು ಬೇರೆ, ಇದು ಬೇರೆನಾ? ಇದು ಅದೇನಾ ಅದಕ್ಕೆ ಬರೋದು ಇದು?
ಹ್ಮ್ ಅದೇ.
ಅಯ್ಯೋ, ಏನು ಮಾರಾಯ ಅದೆಲ್ಲ. ದಯವಿಟ್ಟು ನೀವು ಕ್ವಾಲಿಟಿ ಚೆಕ್ ಮಾಡಿಸ್ಬೇಕು. ಎಲ್ಲ ಸರಿಯಾಗಿ ಮಾಡ್ತಾ ಇದ್ದಾರಾ, ಇದ್ರ ಪ್ರಕಾರ ರೂಲ್ಸ್ ಪ್ರಕಾರ ಮಾಡ್ತಾ ಇದ್ದಾರಾ?
ಮಾಡಿದ್ರೆ ಅದೇ ಕ್ವಾಲಿಟಿ ಕಂಟ್ರೋಲ್ ಇದೆ, ಅದಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದೀವಿ.
ಅಲ್ಲಿ ಅಲ್ಲಿ ಡ್ರೈನೇಜು ಅಲ್ಲಿ ಸಣ್ಣ ಮೋರಿ ಕನೆಕ್ಟ್ ಆಗುತ್ತಂತೆ ಇದು ಇಷ್ಟು ದೊಡ್ಡದು ಬಂದ್ಬಿಟ್ಟು ಮುಂದಕ್ಕೆ.
ಹ್ಞೂ ಎಷ್ಟು ವರ್ಷ ಇದು ಮೂರು ಇನ್ನೊಂದು ಟೈಮ್ ಹೋಗ್ತಾ ಇದೆ ಅಂದರೆ ಅದು ಲಿಂಕ್ ಆಗ್ತದೆ.
ಹಾ ಲಿಂಕ್ ಆಗುತ್ತೆ. ಈಗ ಮಳೆ ಬಂದ್ರೆ ಅಲ್ಲಿ ನೀವು ದೊಡ್ಡ ಮೋರಿಂದ ತಗೊಂಡೋಗಿ ಸಣ್ಣ ಮೋರಿಗೆ ಕನೆಕ್ಟ್ ಮಾಡ್ಬಿಟ್ರೆ ಅಲ್ಲಿ ಓವರ್ ಫ್ಲೋ ಆಗಲ್ವಾ ಸರ್?
ಹಾಂ, ಅದೊಂದು
ಮತ್ತೆ ಇಲ್ಲಿ ಫುಲ್ ಬ್ಲಾಕ್ ಆಗಲ್ವಾ ಸರ್?
ಅದು ಇವಾಗ ಅದಕ್ಕೆ ಇವಾಗ ಇದು ಇದು ಮಾಡ್ತಾ ಇದ್ದೀವಿ, ಅದಕ್ಕೆ ಚೆಕಿಂಗ್ ತೊಗೊತೀವಿ.
ಅದಕ್ಕೆ ಯಾರು ಟೆಂಡರ್ ಕೊಟ್ಟಿದ್ದೀರಾ? ಅದು ಅದು ಯಾರು ಮಾಡೋದು?
ಚೆಕಿಂಗ್ ತೊಗೊತಾವೆಲ್ಲ. ಇದು ಇದು ಎರಡು ಡಿವಿಷನ್ ಬರ್ತದೆ. ಈ ಕಡೆ ಸೌತ್ ಬೇರೆ ಬರ್ತದೆ, ಇದು ಈ ಕಡೆ ಬರ್ತದೆ. ಸುಮ್ಮನೆ ಎರಡು.
ಹಾ, ಅದಕ್ಕೆ ಪ್ರಾಬ್ಲಮ್ ಆಗ್ತಿರೋದಾ?
ಹಾಂ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲ.
ಅಯ್ಯೋ, ನಿಜವಾಗ್ಲೂ ನೀವು ಅದು ಹೇಳ್ತಿದ್ದೀರಾ?
ಹಾಂ,
ಸೌತ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಡಿವಿಷನ್ ಬರ್ತಾ ಇರೋದ್ರೆ ಪ್ರಾಬ್ಲಮ್ ಬರ್ತಾ ಇರೋದಾ?
ಹಲೋ,
ಅದೇ ಅದನ್ನು ಮಾಡುವ ಇದು ಹೋಗ್ತಾ ಇದೆ ಈಗ ಲೈನು ಇದು ಮಾಡ್ಕೋಬೇಕು.
ನಾವು ಇವಾಗ ಅದೇ ಸಿಗ್ನಲ್ ದಾಟಿದ್ರಾ ನೀವು?
ದಯವಿಟ್ಟು ನೋಡಿ ಸರ್, ಇದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ. ಅಟ್ಲೀಸ್ಟ್
ಆಯ್ತು,
ಹಲೋ,
ಜನ ಓಡಾಡಕ್ಕಾದ್ರೂ ಜಾಗ ಬೇಕಲ್ಲ ಸರ್. ಈ ರೋಡಲ್ಲಿ ಕಾರ್ಗಳು ನಿಲ್ಸಿದ್ದಾರೆ,
ಹೇಳಿ ಸರ್. ತಾವೇ ತಾವು ಹೇಳಿಲ್ಲ ಸರ್,
ಹಾಂ, ಸಿಗ್ನಲಿಂದ ಮುಂದೆ ಬನ್ನಿ.
ಅಗಿತಿದ್ದಾರೆ, ಜನ ಓಡಾಡಕ್ಕಾದ್ರೂ ಜಾಗ ಬೇಕಲ್ಲ ಸರ್.
ತಾವು ಹೇಳಿರಲ್ಲ ಇನ್ಸ್ಪೆಕ್ಷನ್
ಹಾಂ, ಸ್ಟ್ರೈಟ್ ಬನ್ನಿ, ನಿಮಗೆ ಅಲ್ಲೊಂದು ಪೈಪ್ ಲೈನ್ ರೋಡ್ ಥರ ಕಾಣುತ್ತೆ.
ದಯವಿಟ್ಟು ಈಗ ನಾವು ಇದನ್ನ ಫಾಲೋ ಅಪ್ ಮಾಡ್ತೀವಿ, ನಾವು ಬಿಡಲ್ಲ ಇದನ್ನ,
ಯಾರಿಗಾದ್ರೂ ಕೇಳಿ ಪೈಪ್ ಲೈನ್ ರೋಡ್ ಅಂತ,
ಮಾಡಿ ಮಾಡಿ
ಅರ್ಥ ಆಯ್ತಲ್ಲ?
ಆಯಿತಾ? ಪೈಪ್ ಲೈನ್ ರೋಡಲ್ಲಿ ಲೆಫ್ಟ್ ತೊಗೊಳ್ಳಿ.
ಆಮೇಲೆ ನಿಮಗೆ ನಿಮ್ಗಳಿಗೆ ತೊಂದರೆ ಆಗ್ಬಾರ್ದು. ನೀವೀಗ ಬಂದಿದ್ದೀರಾ, ನೋಡಿದ್ದೀರಾ, ಮಾಡ್ತಾ ಇದ್ದೀರಾ, ಓಕೆ. ಮಾಡಿ ಮುಗಿಸಿ ನಾವು ಅವಕಾಶಗಳು ಕೊಡ್ತೀವಿ, ಅವಕಾಶ ಅವಕಾಶಗಳು ಕೊಡ್ತೀವಿ
ಲೆಫ್ಟ್ ತೊಗೊಂಡು ಮುಂದೆ ಬರ್ತಾನೆ ಇರಿ, ಅಲ್ಲಿ ನಿಂತಿರ್ತೀವಿ. ಕೆಳಗಡೆ ಡೌನಲ್ಲಿ ಬರ್ತಾ ಇರಿ.
ಹೌದು, ಬನ್ನಿ ಬನ್ನಿ.
ನಾವು. ಹಾ, ಸುಮ್ ಸುಮ್ಮನೆ ಯಾರೋ ಮೇಲೆ ನಮ್ಮ ಕೇಸ್ ಹಾಕ್ಬೇಕು, ಅವ್ರು ತೊಂದರೆ ಮಾಡ್ಬೇಕು ಅಂತ ಏನಿಲ್ಲ ನಮ್ದು.
ಪಾಪ ಬೇಡ ಬೇಡ, ಪಾಪ ಮಾಡ್ತಾ ಇದ್ದಾರೆ,
ಅವಕಾಶಗಳು ಕೊಡ್ತೀವಿ. ನೀವು ಮಾಡಿಲ್ಲ ಅಂತಂದ್ರೆ ಮಾತ್ರ ನಮ್ಮ ಕೈಲಿ ಏನೇನು ಸಾಧ್ಯ ಇದೆಯೋ ನಾವು ಅದನ್ನ ಮಾಡ್ತೀವಿ ಸರ್. ಕಾನೂನು ಪ್ರಕಾರ ಏನಿದೆಯೋ ಮಾಡ್ತೀವಿ.
ಮಾಡ್ತಾನೆ ಬಿಡಿ, ಮಾಡ್ತಾನೆ ಮಾಡ್ತಾನೆ ಮಾಡ್ತಾ ಇದ್ದೀವಿ.
ಹೊರಟ್ರು ಅವರು.
ಹಾಂ,
ಸರಿ ಬನ್ನಿ, ಅಲ್ಲಿಗೆ ಹೋಗೋಣ ಕಸದ ಹತ್ರ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ಇದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ವಿಧಾನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಾ ಇರುವಂತಹ ಪೈಪ್ ಲೈನ್ ರೋಡ್ ಅಂತ. ಪೈಪ್ ಲೈನ್ ರೋಡ್ನ ಒಂದು ಅವ್ಯವಸ್ಥೆ ನೋಡಿ. ಇಲ್ಲಿ ನೋಡಿ, ಇವ್ರು ಯಾವುದೋ ಒಂದು ಕಾಮಗಾರಿ ಮಾಡ್ತಿದ್ದಾರೆ, ಅವ್ರು ಯಾವುದೋ ಒಂದು ಕಾಮಗಾರಿ ಮಾಡ್ತಾ ಇದಾರೆ. ನೋಡಿ ಇಲ್ಲಿ ನೋಡಿ, ಇದು ಇದು ಇದ್ರದ್ದು ಅನ್ಸುತ್ತೆ, ಬೆಸ್ಕಾಂ ಅವ್ರದ್ದು ಲೈನು. ಆ ಮೊನ್ನೆ ಇಲ್ಲಿ ಅಗಿತಾ ಇದ್ರು ನೋಡಿ, ಅಗ್ದು ಬಿಟ್ಟು ಹೆಂಗೆ ಓಪನ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಈ ಕಾಮಗಾರಿ ಅದು ಡ್ರೈನ್ ವಾಟರ್ದು ಅದು ಮುಗಿಸಿಲ್ಲ, ಎಷ್ಟೋ ಟೈಮಿಂದ ಶುರು ಮಾಡಿದ್ದಾರೆ. ಯಾವುದೇ ರೀತಿಯ ಏನ್ ಹೇಳ್ತಾರೆ ಆ ಇವರಿಗೆ ಹೇಳೋರು ಕೇಳೋರು, ಟೈಮ್ ಲೈನು, ದುಡ್ಡು ಎಷ್ಟಾಗುತ್ತೆ ಏನಾಗುತ್ತೆ ಏನು ಲೆಕ್ಕಕ್ಕೆ ಇಲ್ಲ. ಬನ್ನಿ ಇಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ನೋಡಿ, ಪೈಪ್ ಪೈಪ್ಗಳೆಲ್ಲ ಹೆಂಗ್ ಬಿಸಾಕಿದ್ದಾರೆ ನೋಡಿ ಇಲ್ಲಿ.
ವೈರ್ ಸರ್, ಇದು ಪವರ್ ವೈರು, ಹೈ ಟೆನ್ಷನ್.
ಇದು ಹಾ ಇದನ್ನ ಹಂಗೆ ಹಂಗೆ ಬಿಸಾಕ್ಬಿಟ್ಟಿದ್ದಾರೆ. ಇಲ್ಲಿ ಯಾರು ತಗೊಂಡೋಗ್ಬೇಕಾ ಅಥವಾ ಇದು ಯೂಸ್ ಮಾಡ್ಬೇಕಾ, ಯಾರು ಹೇಳೋರು ಕೇಳೋರು ಯಾರು? ಇದು ನಮ್ಮ ನಿಮ್ಮ ದುಡ್ಡು ಇಲ್ಲಿ ಬಿದ್ದಿರುವಂತದ್ದು, ರೋಡ್ ಸೈಡ್ ಅಲ್ಲಿ ಬಿದ್ದಿರುವಂತದ್ದು ದುಡ್ಡುಗಳು. ಬನ್ನಿ ಬಂಧುಗಳೇ, ಇನ್ನೂ ತೋರಿಸ್ತೀವಿ ನಿಮ್ಗೆ ಈ ರೋಡ್ ಯಾವ ತರ ಇದೆ ಅಂತ ತೋರಿಸ್ತೀವಿ. ನಮ್ಮ ಅಧಿಕಾರಿಗಳು ಬಿ ಬಿ ಎಂ ಪಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ತೋರಿಸ್ತೀವಿ ನಿಮ್ಗೆ. ಇಲ್ಲಿ ಜನ ನೋಡಿ, ಜನವಾಸ ತೋರಿಸಿ ಮನೆಯೆಲ್ಲ, ಇಲ್ಲೆಲ್ಲ ಜನ ವಾಸ ಮಾಡ್ತಾ ಇದಾರೆ. ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಇಲ್ಲಿ ಸಮಸ್ಯೆ ಇದ್ರೆ, ಆದ್ರೆ ಯಾರು ಮಾತಾಡೋ ಸ್ಥಿತಿಲಿ ಇಲ್ಲ. ಓ ನಮಸ್ಕಾರ, ಬನ್ನಿ, ಎಲ್ಲಿದ್ರಿ?
ಇದೇ ಮನೆ ಹಾಳಾಗಿದೆ, ತೊಂದರೆ ಆಗ್ತಾ ಇದೆ.
ಹಾ ನೋಡಿ, ಸಾರ್ವಜನಿಕರು ಹೇಳ್ತಾ ಇದಾರೆ
ಇಲ್ಲ.
ನೋಡಿ. ಇದು ನೋಡಿ ಒಂದು ಅವಸ್ಥೆ ನೋಡಿ, ಇಲ್ಲಿ ನೋಡಿ ಇದು ಹೆಂಗಿದೆ ನೋಡಿ. ಇದು ಬೆಂಗಳೂರು, ನಮ್ಮ ಅಂತಾರಾಷ್ಟ್ರೀಯ ನಗರ ಬೆಂಗಳೂರು ಸಿಟಿ ಯಾವ ರೀತಿ ಇದೆ ನೋಡಿ ಒಂದು ಸಲ.
ಇದರಲ್ಲಿ ಜನ ಬದುಕಬೇಕು, ಇದರಲ್ಲಿ ಜನ ಉಸಿರಾಡಬೇಕು, ಇದರಲ್ಲೇ ಜನ ನಮ್ಮ ವಿದೇಶಗಳಿಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಎಲ್ಲ ನಮ್ಮ ಜನ ಇಂಥದ್ರಲ್ಲಿ ಬದುಕ್ಬಿಟ್ಟು ಸಾಧನೆ ಮಾಡಬೇಕು.
ಎಲ್ಲ ಕಸ ಅವರೇ ಸರ್ ಮಾಡಿರೋದು.
ಇದು ನಮ್ಮ ವ್ಯವಸ್ಥೆ ಕೊಟ್ಟಿರುವಂತಹ
ಪೈಪ್ಗಳು ನೋಡಿ ಅಲ್ಲಿ.
ಇವ್ರಿಗೆಲ್ಲ ಕಂಪ್ಲೇಂಟ್ ಮಾಡಾಯ್ತು.
ಕೊಡುಗೆ.
ಇದೆಲ್ಲ ಕಸ ಮಾಡಿರೋದು ಇವ್ರು ಎತ್ತಾರಲ್ಲ, ಬೇಕಿರೋದು ಎತ್ಕೋತಾರೆ, ಬೇಕಿಲ್ದಿರೋದೆಲ್ಲ ಆ ಕಡೆ ಬಿಸಾಕ್ತಾರೆ.
ಹಾ ಹಾ ಆ ಕಡೆ ಬಿಸಾಕ್ಬಿಡ್ತಾರೆ. ಓಹೋ, ಅದು ಅದೇನು ಬಾಂಗ್ಲಾದೇಶ, ಪಾಕಿಸ್ತಾನ, ಇದು ಇಂಡಿಯಾ, ನಮ್ ಬೇಡ ಜನದಲ್ಲಿ ಹಂಗ ಹಾಕ್ಬಿಡೋದು.
ಎರಡ್ ಸತಿ ಯಾರೋ ಹಂಗೆ ಹಾ ಆ ಕಡೆ ಬಿಸಾಕ್ಬಿಡೋದು.
ಅಯ್ಯಮ್ಮ,
ಮತ್ತೆ ಅಲ್ಲಿ ಎರಡ್ ಸತಿ ಬೆಂಕಿ ಹಾಕೋರು ಯಾರೋ, ಎರಡ್ ಸತಿ ಫೈರ್ ಬ್ರಿಗೇಡ್ ತರಿಸಿದೀವಿ.
ಓಹೋ ಹಾ ಹಾ ನೋಡಿ ಇಲ್ಲಿ ನೋಡಿ, ಬೆಂಕಿ ಹಾಕಿರೋದಲ್ಲಿ ನೋಡಿ, ಇವೆಲ್ಲ ಉರಿದು ಇಲ್ಲಿ ನೋಡಿ ಪೈಪ್ ಪೈಪ್ಗಳು ನೋಡಿ, ಈ ಪೈಪ್ಗಳು ಆ ಬೆಂಕಿಲೇನೆ ಈ
ಈ ಗಾಡಿಗಳು ನಿಲ್ಕೊಳ್ಳುತ್ತೆ, ಅದಕ್ಕಿಂತ ತೊಂದರೆ ಆಗುತ್ತೆ. ಬಹಳ ದೊಡ್ಡದಿತ್ತು, ಬೆಂಕಿ ಹಾಕ್ಬಿಟ್ಟಿದ್ರು ಆ ಕಡೆ, ಹಂಗೆ ಇತ್ತು.
ಸರ್, ಇದು ಹೈ ಟೆನ್ಷನ್ ವೈರ್ಗಳಿದು ಕೆ ಇ ಬಿ ಅವರು.
ಪೈಪ್ಗಳೇ ಬಿಟ್ಟು
ಈಗ ಮೊನ್ನೆ ಹಾಕಿರೋದವರು ಪಾಪ ಅವ್ರಿಗೂ ಕೆಲಸ ಮಾಡೋಕ್ಕಾಗಿಲ್ಲ ಇವ್ರ ಕಸದಿಂದ.
ಅಂಡರ್ಗ್ರೌಂಡ್ ಮಾಡ್ಬೇಕಾಗಿರೋದು. ಹಾ ಓ
ಇವ್ರು ಕಸ ಇವತ್ತೆತ್ತಾರೆ, ದೊಡ್ಡ ಗಾಡಿ ತಗೋ ಬರ್ತಾರೆ, ಕಸ ಬೇಕಿರೋ ಎತ್ತಾರೆ, ಡಂಪ್ ಮಾಡ್ತಾರಲ್ಲ, ಅದು ವೇಸ್ಟೇಜ್ ಈಚೆ ಬರುತ್ತೆ.
ಹಾ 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 ಹಾ
ಅದರಿಂದ ಮನೆಯಲ್ಲಿ ಕುತ್ಕೊಳಕ್ ಆಗಲ್ಲ. ಇವರು ಚಿಕ್ಕ ಗಾಡಿ ಬೇರೆ ಕಡೆಯಿಂದ ತಗೊಬಂದು
ಹೆಂಗೆ ನಮ್ಮ ಮನೆ ಹತ್ರ ಇದ್ರ ಸಹಿಸಕ್ಕಂತೂ ಆಗಲ್ಲಪ್ಪ ನನಗಂತೂ. ಆ ಅಧಿಕಾರಿಗಳು ಕರೆದು ಸರಿಯಾಗಿ ಅವ್ರಿಗೆ ಅವಮಾನ ಮಾನ ಮರ್ಯಾದೆ ಎಲ್ಲ ತೆಗ್ದು ನನ್ನ ಮನೆ ಹತ್ರ ಆಗಿದ್ರೆ ಅಧಿಕಾರಿನ ಕರೆದು ಬಿಟ್ಟು ಅವ್ರ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಿದೆ.
ಚಿಕ್ಕ ಗಾಡಿಗಳೆಲ್ಲ ತಗೊಬರೋದಿಲ್ಲಿ, ದೊಡ್ಡ ಗಾಡಿಯಲ್ಲಿ ಇಲ್ಲಿ ತುಂಬ್ಕೊಳ್ಳೋದು ಬಹಳ ತೊಂದರೆ ಆಗುತ್ತೆ. ಇನ್ ನಾಲ್ಕೈದು ದಿವಸ ಆದ್ಮೇಲೆ ಬರ್ತಾರೆ ಒಂದ್ಸತಿ, ಡೈಲಿ ಬರಲ್ಲ, ಗಾಡಿನೂ ಕಳ್ಸಲ್ಲ.
ನಾನು ಇನ್ಯಾರಾದ್ರೂ ಮಾತಾಡಿದ್ರೆ ಕರೆಸಿ ನಾವು ಒಂದು ಅರ್ಜಿನೂ ಹಾಕ್ತೀವಿ.
ಬರಕ್ಕೆ ಹೇಳಿ ಸರ್ ಒಂಚೂರು.
ನೋಡಿ ಬಂಧುಗಳೇ, ಇದು ಒಂದ್ ಕಡೆ ಇಷ್ಟೇ, ಒಂದೇ ಕಡೆ ಅಲ್ಲ, ಇದು ಒಂದ್ ರೀತಿ ಸಾಗರ, ಕಸದ ಸಾಗರ ಇದು. ನೋಡಿ ಆ ಜಾಗ ನೋಡಿ ಎಷ್ಟು ಚೆನ್ನಾಗಿ ಉಪಯೋಗ ಮಾಡ್ಬೋದು ಸರ್ಕಾರಿ ಜಾಗ. ಆ ಅದು ಹೆಂಗ್ ಇಟ್ಟಿದ್ದಾರೆ ನೋಡಿ, ಯಾವುದೋ ಒಂದು ಪಾಳು ಬಿದ್ದ ಇದ್ರ ತರ. ಆ ಇದೆಲ್ಲ ಅಂಗಡಿಗಳು, ಮನೆ ಎಲ್ಲ ಇಲ್ಲಿ ನೋಡಿ. ಇದು ಏನು ನೊಣಗಳು, ಸೊಳ್ಳೆಗಳು ಹೆಂಗೆ ಸುತ್ತಾಡ್ತಾ, ಒಳ್ಳೆ ಅವ್ರಿಗೆ ಮಜಾ ನೊಣ ಮತ್ತೆ ಸೊಳ್ಳೆಗಳಿಗೆ. ಹ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್, ನೀವು ಬಂದಿದ್ದು ನಮಗೆ, ನಾವು ಇಲ್ಲೇ ವಾಸವಾಗಿರೋದು
ನೀವು ಎಲ್ಲಿಯವರು? ಇಲ್ಲೇನಾ? ಹಾ, ಮತ್ತೆ ಇದೆಲ್ಲ ನೋಡಿ ಅವ್ಯವಸ್ಥೆ ಹೆಂಗೆ.
ಸರ್. ನನ್ನ ನಂಬರು ಫೋಟೋಸ್ ಎಲ್ಲ ತೋರಿಸ್ತೀನಿ ನಮಗೆ, ನೋಡಿ.
ಹಾ,
ನಾನು ನಿಮಗೆ ಕಳಿಸ್ತೀನಿ, ತೋರಿಸ್ತೀನಿ, ನೋಡ್ಕೊಳ್ಳಿ.
ಏನದು?
ಒಂದು ನಿಮಿಷ ತೋರಿಸ್ತೀನಿ. ನೈಟು ಇದು ನನ್ನ ಮನೆ ಪಕ್ಕದಲ್ಲಿ, ಇದು ಬಿ ಬಿ ಎಂ ಪಿ ಅವರು ಇವರು ಇಲ್ಲಿ ಕಸ ಎತ್ತೋ ಕಾಂಟ್ರಾಕ್ಟ್ ಇವ್ರದ್ದೆ.
ಹಾ ಹಾ ಹಾ
ನಿನ್ನೆ ನೈಟು ಕೂಡ ಕಳಿಸಿದ್ದೀನಿ ನೋಡಿ, ಒಂದು ಗಂಟೆ ಮೂವತ್ತೈದು ನಿಮಿಷ ಕಸ.
ಹಾ ಎಲ್ಲಿದ್ದು ಎಲ್ಲಿದ್ದು?
ಇದು ನಮ್ಮ ಮನೆ ಪಕ್ಕದಲ್ಲಿ.
ಮನೆ ಪಕ್ಕ, ಮನೆ ಪಕ್ಕದಲ್ಲಿ ಈ ತರ ಕಸದ್ದು ನೋಡಿ ಬಂಧುಗಳೇ. ಇವರು ಸಾರ್ವಜನಿಕರು, ಇವರು ಜಾಗೃತ ನಾಗರಿಕರು. ಇವರು ಇವರು ಅವರ ಮನೆ ಹತ್ರ ಇರುವಂತಹ ಕಸದ ಸಮಸ್ಯೆ ಬಗ್ಗೆ ಬಿ ಬಿ ಎಂ ಪಿ ಅವರಿಗೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾನೆ ಇದ್ದಾರೆ. ಆದ್ರೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಇಲ್ಲೂ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿ ನಮ್ಮ ವ್ಯವಸ್ಥೆ ಕೆಲಸ ಮಾಡ್ತಾ ಇದೆ, ಬಿ ಬಿ ಎಂ ಪಿ ವ್ಯವಸ್ಥೆ ಆಗ್ಲಿ ಸರ್ಕಾರಿ ವ್ಯವಸ್ಥೆ ಆಗ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದು. ಈಗ ಮುಖ್ಯವಾಗಿ ಇನ್ನೊಂದು ಮಾಡೋದಕ್ಕೆ ಹೊರಟಿದ್ದಾರೆ ಬಂಧುಗಳೇ.
G B G bill, G B G Greater Bengaluru governance ಅಂತ ಒಂದು ಮಾಡ್ತಾ ಇದ್ದಾರೆ. ಅದನ್ನ ಅವರು ಅವ್ರು ಹೇಳ್ತಾ ಇರೋದೇನಂದ್ರೆ, ಎಲ್ಲಾ ಸಂಸ್ಥೆಗಳನ್ನ ಒಟ್ಟುಗೂಡಿಸಿಕೊಂಡು ನಾವು ಏನೋ ಸಮಸ್ಯೆಗಳನ್ನ ಬದಲಾಯಿಸ್ತೀವಿ, ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. B W S S B ಆಗ್ಲಿ, ಬಿ ಬಿ ಎಂ ಪಿ ಆಗ್ಲಿ, ಅಥವಾ ಇನ್ಯಾವುದು ಬೆಸ್ಕಾಂ ಆಗ್ಲಿ, ಇವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಬಗೆಹರಿಸ್ತೀವಿ ಅಂತ. ಆದ್ರೆ ಇವ್ರು ಮಾಡಕ್ ಹೊರಟಿರೋದೇನು, ಬೆಂಗಳೂರಿನ ಇನ್ನೊಂದು ನಾಲ್ಕು ಭಾಗ, ಏಳು ಭಾಗ ಮಾಡೋದಕ್ಕೆ ಹೊರಟಿದ್ದಾರೆ. ಆ ಏಳು ಭಾಗ ಅಂತೂ ಆಗ್ಬಿಟ್ರೆ ನಾಲ್ಕು ಸಂಸ್ಥೆಗಳಿದ್ದು ಹದಿನಾರು ಸಂಸ್ಥೆಗಳಾಗ್ಬಿಡ್ತವೆ. ಒಟ್ಟಾರೆ ಹದಿನಾರು ಸಂಸ್ಥೆಗಳನ್ನು ನೀವು ಕೋಆರ್ಡಿನೇಷನ್ ಮಾಡೋದು ಸುಲಭನಾ? ನಾಲ್ಕು ಸಂಸ್ಥೆಗಳನ್ನ ಕೋಆರ್ಡಿನೇಷನ್ ಮಾಡೋದು ಸುಲಭನಾ? ಆಮೇಲೆ ಇಡೀ ಕಂಟ್ರೋಲು ಇಡೀ control B B M P ಸಂಸ್ಥೆಗೆ ಇರುವಂತಹ ಕಂಟ್ರೋಲ್ ತೆಗೆದ್ಬಿಟ್ಟು ರಾಜ್ಯ ಸರ್ಕಾರ ತನ್ನ ಕೈಗೆ ಕಂಟ್ರೋಲ್ ತೆಗೆದುಕೊಳ್ಳಿದೆ. ಪೂರ್ತಿ ಇಡೀ ಬೆಂಗಳೂರಿನ ರಾಜ್ಯ ಸರ್ಕಾರ ನೋಡ್ ನೋಡ್ಬೇಕು ಅಂತ ಇವ್ರದ್ದು. ಇಲ್ಲಿ ಬರೋ ದುಡ್ಡೆಲ್ಲ ಹೊಡಿಬೇಕು ಅಂತ ಶಾಸಕರು ಮತ್ತೆ ಮುಖ್ಯಮಂತ್ರಿಗಳು ಎಲ್ಲರೂ ಸೇರ್ಕೊಂಡು ನೋಡಿ ಒಂದ್ಸಲ ಕಸ ನೋಡಿ. ಇದು ನಮ್ಮ ಬೆಂಗಳೂರಿನ ಅವಸ್ಥೆ. ಈ ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಬಿಲ್ ಕೂಡ ಇದೇ ರೀತಿ ಈ ಕಸ ಏನಿದೆ ಅದೇ ಅದೇ ರೀತಿ ಮುಂದಿನ ದಿನ ನಮ್ಮ ಬೆಂಗಳೂರು ಪೂರ್ತಿಯಾಗಿ ಅವ್ಯವಸ್ಥೆ ಆಗರ ಆಗಲಿದೆ. ತೋರಿಸಿ ಮೇಲೆ ನೋಡಿ, ಇದು ಜಾಗ ಹೆಂಗಿದೆ. ಅಲ್ಲಿ ಒಂದು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ ಬೇರೆ ಇದೆ, ಆ ಪಕ್ಕದಲ್ಲೇ ದಯಾನಂದ ಸಾಗರ್ ಇನ್ಸ್ಟಿಟ್ಯೂಟು, ಅದರ ಹಾಸ್ಟೆಲ್ಗಳು ಎಲ್ಲದು ಅಲ್ಲಿದ್ದಾವೆ.
ಫೈನಾನ್ಸ್
ಅವ್ರಿಗೂ ಇದರದ್ದು ವಾಸನೆ ಗಾಳಿ ಮೂಲಕ ಬರ್ತಾನೇ ಇರುತ್ತೆ. ಸೊ ಈ ರೀತಿ ಈ ಒಂದು ಅಲ್ಲೂ ಇದೆ ಮುಂದೆ ತುಂಬಾ ಕಸದ್ದು.
ಇಲ್ಲಿದ
ಬನ್ನಿ, ಅದೇ ಇದೇನಿದು
ಅದೇ ಎಲ್ಲಾ ಕಡೆ ಅಗೆಯೋದು, ಈ ತರ ಬಿಡೋದು.
ಹಾ ನೋಡಿ, ಇಲ್ಲಿನೂ ಅಷ್ಟೇ.
ಅಲ್ಲ, ಅದು ಇವರು ಬೀಳಬಾರ್ದು ಅಂದ್ಬಿಟ್ಟು ಹಾಕಿರೋ ಜನಗಳು.
ಇದು ದಪ್ಪ ಲೈನ್ ಇದೆಯಲ್ಲ ಸರ್ ಇಲ್ಲಿ ಕೆಳಗಡೆ, ಆ ಲೈನ್ ರೆಡಿ ಮಾಡೋಕ್ಕೋಸ್ಕರ ಕುತ್ಕೊಳ್ಳೋಕೆ ಮಾಡೋಕ್ಕೋಸ್ಕರ
ಡೌನ್ ಬರಬೇಡಿ, ಅಲ್ಲಿ ಯಾರಿಗಾದ್ರೂ ಪೈಪ್ ಲೈನ್ ರೋಡ್ ಅಂತ ಕೇಳಿ.
ಬಿಟ್ಟು ನಿಂತಿದ್ದಾರೆ. ಹಾ ಯಾರಾದ್ರೂ ಒಬ್ರು ಬಿದ್ದು ಗಾಯ ಮಾಡ್ಕೊಂಡ್ಮೇಲೆ ಎಚ್ಚೆತ್ಕೊಂಡು ಇದು ನಮ್ದಲ್ಲ ಅವ್ರದ್ದು, ಅವ್ರದಲ್ಲ ನಮ್ದು. ಯಾರಿಗೆ
ಅಲ್ಲಿ ಒಂಥರ ಒಂದ್ ನಿಮಿಷ.
ಬಂಧುಗಳೇ
ಹಲೋ, ಹಾ ಅದೇ ಅಲ್ಲಿ ಕಂಪ್ ಒಂಥರ ಮೇಲ್ಗಡೆ ಇದೆ ಪೈಪ್ ಲೈನ್ ರೋಡ್ ಅಂತ ಕೇಳಿ ಯಾರಿಗಾದ್ರು.
ಬನ್ನಿ, ಇವ್ರಿಗೆ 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 ಮಾತಾಡ್ತಾನ.
ಅವ್ರು ಏನು ಹೇಳೋದಿಲ್ಲ ಸರ್, ರೆಸಿಡೆನ್ಷಿಯಲ್ ಅವ್ರಿಗೆ ಮಾತಾಡೋಣ ಬನ್ನಿ.
ಹೌದಾ, ಸರಿ ಆಯ್ತು, ಅಲ್ಲೇ ಬಂದ್ಬಿಡಿ ಡೌನ್. ಹಾ
ನಮಸ್ಕಾರ.
ಹಾ ಆಚೆ ನಿಂತಿದ್ವಿ.
ಸಿಕ್ಕಾಪಟ್ಟೆ ಸಮಸ್ಯೆ.
ಸಿಕ್ಕಾಪಟ್ಟೆ ವಾಸನೆ ಇರೋಕ್ಕಾಗಲ್ಲ.
ಹಾ, ನಿಮ್ಮ ಮನೆಯಲ್ಲಿ ಎಲ್ಲಿರೋದು?
ಇಲ್ಲ ಸರ್, ಮನೆಯಲ್ಲ ನಮ್ದು.
ಮತ್ತೆ ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ಮಾಡಿದ ಕಂಪ್ಲೇಂಟ್ ರೆಸ್ಪಾನ್ಸ್ ಯಾರು ಕೊಡಲ್ಲ ಸರ್ ಇಲ್ಲಿ.
ಯಾರು ರೆಸ್ಪಾನ್ಸ್ ಕೊಡಲ್ಲ.
ಒಂದ್ ದಿವಸ ಬರ್ತಾರೆ. ಇನ್ನು ರಂಜಾನ್ ಆದ್ಮೇಲೆ ಹಬ್ಬ ಮುಂಚೆ ಎತ್ತಿದ್ದು, ಇನ್ನೂ ಗಾಡಿ ಬಂದಿಲ್ಲ.
ಹಾ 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 ಇನ್ನೂ ಗಾಡಿ ಬಂದಿಲ್ಲ.
ಇರೇ ಇಡೀ ರೋಡೇ ಕಚಡ ತೊಟ್ಟಿ ಆಗ್ಬಿಟ್ಟಿದೆ ಸರ್ ಇದು.
ಏನ್ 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 ಮಾಡೋಣ ಅಂತೀರ ಇದಕ್ಕೀಗ?
ಏನ್ ಮಾಡ್ಬೇಕು? ಅವಶ್ಯಕತೆ ಮಾಡ್ಬೇಕು ಸರ್ ಇದು.
ಈಗ ನಾವು ಅಧಿಕಾರಿಗಳಿಗೆ ಈಗ ಶು ಅವರು ನಮಗೆ ಕಂಪ್ಲೇಂಟ್ ಮಾಡಿದ್ರು ತುಂಬಾ ಜನ. ಅದಕ್ಕೆ ಈಗ ಈ ಎ ಡಬ್ಲ್ಯೂನ ಕರೆಸಿದೀವಿ. ಅವರು ಅಲ್ಲಿ ಕಾಮಗಾರಿ ಒಂದು ನಡೀತಾ ಇದೆ, ಅದನ್ನು ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಕಸದವ್ರಿಗೂ ನಾವು ಈಗ ಹೇಳ್ತೀವಿ, ಆಯ್ತಲ್ವಾ? ನೀವೆಲ್ಲ ಸಪೋರ್ಟ್ ಮಾಡಬೇಕು, ಬಂದಾಗ ಅವ್ರಿಗೆ ಕಂಪ್ಲೇಂಟ್ ಹೇಳ್ಬೇಕು.
ನಾವು
ಅವರು ಬಿಸಿ ಇದ್ದಾರೆ ಕೆಲಸದಲ್ಲಿ, ಅವರು ಹೇಳ್ತಾ ಇದ್ದಾರೆ ಇಲ್ಲಿ ಯಾವ ರೀತಿ. ಹಾ
ಓನರ್, ಬಿಲ್ಡಿಂಗ್ ಓನರ್ ಮಾತಾಡಿ.
ಒಬ್ಬ ಇಲ್ಲ, ಒಬ್ಬ ಬರಲ್ಲ.
ಹಾ
ಒಬ್ಬ ಬರಬೇಕು, ಬೇರೆ ಯಾರು ಬರಲ್ಲ ಇಲ್ಲಿ, ಬೇರೆ ಯಾರು ಬರಲ್ಲ.
ಹ್ಮ್ ನೀವೊಬ್ಬರೇ ಸಾಕಾಗಿದೆ.
ಹೇಳಿ ಹೇಳಿ ಸಾಕಾಯ್ತು.
ಹ್ಮ್
ಎಲ್ಲ ಹೇಳ್ತಾರೆ, ಮುಂದೆ ಹೇಳ್ತೀನಿ, ಸೂಳೆ ಮಕ್ಕಳು ನಮ್ಮ ಮುಸ್ಲಿಂ ಆಗಲಿ ಯಾರಾಗಲಿ ಅಷ್ಟಂತ ಹಾಕಲ್ಲ.
ಹ್ಮ್ ಹ್ಮ್
ಗಾಡಿ ಗಾಡಿ ಬರುತ್ತೆ, ಹಾಕೋ ಹಾಕಲ್ಲ.
ಹ್ಮ್
ನಮ್ಮ ನಾನು ಬೇಕು, ಬರಲ್ಲ ಯಾರು ಯಾರು ಬರಲ್ಲ ಹೇಳಕ್ಕೆ ಮಾತಾಡಕ್ಕೆ
ಏನ್ ಹೇಳ್ತಾರೆ? ಹಾಕಲ್ಲ ಅಂದ್ರೆ? ಹಾ ಅಲ್ಲ, ಯಾರು ಬರಲ್ಲ, ಬಟ್ ಅಧಿಕಾರಿ ಅಧಿಕಾರಿಗೆ ಹಾಕಿ ಕಸ ತಗೊಂಡು ಹೋಗಿ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ?
ಯಾರು ಬರಲ್ಲ. ಏ ಗಾಡಿ ಬರುತ್ತೆ ಹಾಕಣ್ಣ, ಇಲ್ಲ ಅಂದ್ರೆ ಇಲ್ಲಿ ಹಾಕ್ತಾರೆ.
ಹಾ ಹಾಕೋಣ. ಹಾ
ಅಕ್ಕ ಪಕ್ಕ ಮಕ್ಕಳಿಗೆಲ್ಲ ಕಾಯಿಲೆ.
ಹ್ಮ್
ಒಬ್ಬ ಬರಲ್ಲ ಸರ್, ಒಬ್ಬ ಬರಲ್ಲ.
ಹ್ಮ್ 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 ಈಗ ಅದು ಎಷ್ಟು ದಿನ ಎಷ್ಟು ದಿನ ಇದೆ ಕಸ ಅಲ್ಲಿ?
ಜಗಳ ಮಾಡಿ ನಾನು ಬೇಕು. ತಿಂಗಳಿಂದ ಇದೆ ಅದು.
ಒಂದು ತಿಂಗಳಿಂದ
ಹಾ, ತಿಂಗಳಿಂದ ಹಿಂಗೆ ಐತೆ.
ಗಾಡಿ ಬಂದೇ ಹದಿನೈದು ದಿನ ಆಯ್ತು.
ಏನು ಏನು ಕೆಲಸ ಮಾಡಲಿ ಆಗ ಸರ್ ಅಣ್ಣ ಅದು ಮಾಡ್ಬಿಡಿ, ಅದು ಮಾಡ್ಬಿಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆ ಹೋಗ್ತಾರೆ, ನಾವು ಸಾಯ್ಬೇಕಿಲ್ಲಿ ರೋಡ್ ಮೇಲೆ.
ಅಷ್ಟೇ. ಹಾ
ಮಕ್ಕಳು ಚಿಕ್ಕವರು ಸರ್, ಹೆಂಗ್ ಸರ್ ಇರೋದು ಮನೇಲಿ? ಒಂದು ಚಿಕ್ಕ ಮಕ್ಕಳು ಇದ್ದಾರೆ ನಮ್ದು.
ಅಲ್ಲ, ಗಾಡಿ ಗಾಡಿ ಬಂದಿಲ್ಲ ಅಂದ್ರೆ ಜನ ತಗೊಂಡ್ಬಂದು ಕಸ ಇಲ್ಲ ಹಾಕ್ಬಿಡ್ತಾರೆ.
ಹಾಂ,
ಹಾ, ಇಲ್ಲಿ ಹಾಕಿರೋದು ತಗೊಳಲ್ಲ, ಅಲ್ಲಿ ಗಾಡಿನೂ ಬರಲ್ಲ.
ನಾನು ಮಲ್ಗೋದು ನಾಲ್ಕು ಗಂಟೆಗೆ ಸರ್, ನಾಲ್ಕು ಗಂಟೆಗೆ ಇದ್ದೀನಿ.
ಹಾ
ಓ ಅಲ್ಲಿ ಹೋಗಿ ಒಂದು ಮುಂದೆ ಒಂದು ಕಡೆ ಹಾಕು, ಒಂದು ಕಡೆ ಹಾಕು, ಅಕ್ಕಪಕ್ಕ ಯಾಕೆ ಹಾಕ್ತಿರೋ?
ಹಾ ಹ್ಮ್ ಅಲ್ಲಿ ಬೇರೆ ಪಾರ್ಕ್ ಬೇರೆ ಮಾಡ್ಬಿಟ್ಟಿದ್ದಾರೆ.
ಹಾಂ,
ಸರ್, ನನ್ ಮದ್ವೆ ಹಾಕ್ಬೇಕು, ಕಸ ಕಸ ಇದೆ ಅಂತ ಮದ್ವೆ ಆಗ್ತಾ ಇಲ್ಲ.
ಹೌದಾ? ಅಥವಾ ನಿಮ್ ಮನೆ ಹತ್ರ ಕಸ ಇದೆ ಅಂದ್ರೆ ನಿಮ್ಗೆ ಹೆಣ್ ಕೊಡ್ತಾ ಇಲ್ಲ ಅನ್ಸುತ್ತೆ.
ಬಂದ್ಬಿಡ್ತಾರ ಸರ್ ಇದು.
ಒಂದು ಜಗಳ ಜಗಳ ಮಾಡಲಿ ಆಗ ಒಮ್ಮುತ್ತಾರೆ, ನೋಡ್ತಾರೆ ಅಷ್ಟೇ.
ಹೌದಾ? ಹಾ ಹ್ಮ್ ಅಷ್ಟೇ.
ಈ ಕೆಲಸ ಮಾಡುವಾಗ ಮಾಯನ್ ಮಾಡ್ಬಿಡ ಮಾಯನ್ ಮಾಡ್ಬಿಡತ್ತಾರೆ.
ಹಾ
ಬನ್ನಿ ಹೇಳಲ್ಲ ಯಾರು
ಹೇಳಲ್ಲ. ಹಾ
ಕೆಲಸ ದುಡ್ಡು ಕೊಡ್ತಾರೆ, ದುಡ್ಡು.
ಸರಿ, ಈಗ ನಾವು ವಿಚಾರ ತಗೊಂಡಿದೀವಿ. ನಮ್ಮ ಸದಸ್ಯರು, ನಮ್ಮ ಸೈನಿಕರು ಎಲ್ಲ ಇಲ್ಲಿದ್ದಾರೆ. ಸೊ ನಾವು ಇದನ್ನ ತಗೊಂಡು ಇದನ್ನ ಸರಿ ಮಾಡೋದಕ್ಕೆ ನಮ್ಮ ಕೈಲಿ ಏನ್ ಪ್ರಯತ್ನ ಆಗುತ್ತೋ ಮಾಡ್ತೀವಿ. ನೀವು ಸಪೋರ್ಟ್ ಮಾಡಿ. ನಿಮ್ಮ ಹೆಸರೇನು?
ದಯ ಹುಮಾಯೂನ್ ಹುಮಾಯೂನ್
ಹಾ, ಹುಮಾಯೂನ್. ಓ ಪರವಾಗಿಲ್ಲ, ಹುಮಾಯೂನ್. ಹಾಗಾದ್ರೆ ಇವ್ರದ್ದು ನಿಮ್ಮ ನಂಬರ್ ತಗೊಳ್ತೀವಿ, ಬರ್ತೀವಿ. ಇಲ್ಲೇ ಇರ್ತೀರಲ್ಲ?
ಇಲ್ಲ ಬಿಲ್ಡಿಂಗ್, ಹೊಂಡ ಬಿಲ್ಡಿಂಗ್.
ಹಾ, ಬರ್ತೀವಿ. ನೀವು ನಾವು ಬಂದಾಗಲೆಲ್ಲ ಬಂದು ಸಪೋರ್ಟ್ ಮಾಡಬೇಕು, ಅಧಿಕಾರಿಗಳ ಹತ್ರ ಇದು ಮಾಡಬೇಕು.
ಮನೆ ಯಾರು ಯಾವ ಐವತ್ತು ಜನ ಐವತ್ತು ಜನ ಕಳಿಸ್ತೀನಿ.
ಹಾ ಸರಿ, ಒಳ್ಳೇದು. ಒಂದ್ ಕಡೆ ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಇವರು ಮನೆ ಓನರ್, ಇಲ್ಲಿ ಇವರ ಬಿಲ್ಡಿಂಗ್ ಓನರ್ಗಳು, ಸೊ ಕೆಲಸ ಮಾಡೋರು ಸಮೇತ ಅವರೊಬ್ರು ಪಾಪ ಯುವಕರು ಹೇಳ್ತಾ ಇದಾರೆ, ಇಲ್ಲಿ ನನ್ನ ಮನೆ ಇಲ್ಲೇ ಇರೋದು, ಇಲ್ಲಿರೋ ಕಸ ಸಮಸ್ಯೆಯಿಂದ ನನಗೆ ಮದುವೆ ಆಗ್ತಾ ಇಲ್ಲ. ನೋಡಿ, ಇದು ಪ್ರಾಬ್ಲಮ್ ಎಲ್ಲಿವರೆಗೂ ಹೋಗ್ತಾ ಇದೆ ಅಂದ್ರೆ, ಇಂಥ ಜಾಗದಲ್ಲಿ ನಿನ್ ಮನೆ ಇದೆ ಅನ್ನುವಾಗ ಯಾಕೆ ಹುಡುಗಿ ಕಡೆಯವರು ಯಾಕೆ ಮಗಳನ್ನ ಕೊಡ್ತಾರೆ ತಂದೆ ತಾಯಿ ಅಲ್ವಾ? ಇಲ್ಲಿ ಮಗು ಹುಟ್ಟಿದ್ರೆ ಕಾಯಿಲೆ, ನೀನು ಮನೆ ಬದಲಾಯಿಸು, ನಾವು ಹುಡುಗಿ ಕೊಡ್ತೀವಿ ಅಂತಾರೆ. ಸೊ ಆ ರೀತಿ ಪರಿಸ್ಥಿತಿ ಇದೆ. ಒಂದು ಘಟನೆ ನಿಮ್ಗೆ ನಾನು ನೆನಪಿಸ್ತೀನಿ. ಒಂದು ಕಾಲದಲ್ಲಿ silk board silk board junction ನೀವು ನಿಮ್ಗೆ ಗೊತ್ತಿರುತ್ತೆ ಎಷ್ಟು ನೊಟೋರಿಯಸ್ ಅಂತ.
hello, ಹೌದಾ? ಬಂದೆ.
ಧನಂಜಯ್, ಒಂದೇ ಕೆಲಸ ಮಾಡು, ಒಂದೇ ಕೆಲಸ ಮಾಡು, ಕಟ್ ಮಾಡು.
ಸಿಲ್ಕ್ ಬೋರ್ಡ್ ಜಂಕ್ಷನ್ ಯಾವ ರೀತಿ ಫೇಮಸ್ ನೊಟೋರಿಯಸ್ ಆಗಿತ್ತು ಅಂದ್ರೆ, ಸಿಲ್ಕ್ ಬೋರ್ಡ್ ಜಂಕ್ಷನ್ ಆ ಕಡೆ ನಿಮ್ದು ಮನೆ ಇದ್ರೆ ನಿಮ್ಗೆ ಮಗಳು ಕೊಡ್ತಾ ಇರಲಿಲ್ಲ ಮದುವೆಗೆ. ಆ ಲೆವೆಲ್ಗೆ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲಿ ಟ್ರಾಫಿಕ್ ಜಾಮ್ ಇರ್ತಾ ಇತ್ತು, ಗಂಟೆ ಗಟ್ಟಲೆ ನಿಲ್ಲುವಂತ ಪರಿಸ್ಥಿತಿ ಬರ್ತಾ ಇತ್ತು. ಸೊ ಅದೇ ರೀತಿ ನೋಡಿ, ಇಲ್ಲಿನೂ ಅದೇ ರೀತಿ ಅವರು ಹೇಳ್ತಾ ಇದ್ದಾರೆ. ಇನ್ನು ಇದು ಯಾವ ಯಾವ ಲೆವೆಲ್ಗೆ ಹೋಗುತ್ತೆ ಈ ಸಮಸ್ಯೆಗಳು ಮತ್ತೆ ಜನರ ಸಮಸ್ಯೆಗಳು ಅಂತ ನಾವು ಹೇಳಕ್ಕಾಗಲ್ಲ. ವ್ಯವಸ್ಥೆ ಪೂರ್ತಿ ಕೆಟ್ಟೋಗಿದೆ. ಅದ್ರ ಮೇಲೆ ಮುಖ್ಯವಾಗಿ ಈಗ ಅವರು ಸರ್ಕಾರದವರು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಬಿಲ್ ಅಂತ ತಗೊಂಡ್ ಬರ್ತಾ ಇದ್ದಾರೆ. ಈ ಬಿಲ್ಲು ಕಂಪ್ಲೀಟ್ಲಿ ಜನವಿರೋಧಿ, ಸಂವಿಧಾನ ವಿರೋಧಿ, ಜನದ್ರೋಹಿ ಬಿಲ್ ಇದು ಪೂರ್ತಿಯಾಗಿ. ಯಾಕೆಂದ್ರೆ ಇದರಲ್ಲಿ ಸಂವಿಧಾನದ ಒಂದು ಎಪ್ಪತ್ನಾಲ್ಕನೇ ತಿದ್ದುಪಡಿ ಏನಿದೆ ಅದನ್ನ ಮೀರಿ ಎಲ್ಲಾ ಕಂಟ್ರೋಲ್ನು ಅಧಿಕಾರ ವಿಕೇಂದ್ರೀಕರಣ ಮಾಡೋದು ಬಿಟ್ಬಿಟ್ಟು ಎಲ್ಲಾ ಕಂಟ್ರೋಲ್ನು ತನ್ನ ತನ್ನ ಸುಪರ್ದಿಗೆ ಪಡೆಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಅದು ಪ್ರಜಾಪ್ರಭುತ್ವ ವಿರೋಧಿ ಬಿಲ್ಲು. ಆಮೇಲೆ ಈ ಬಿಲ್ ಬರೋದ್ರಿಂದ ಇನ್ನೊಂದು ನಾಲ್ಕು ಬಿ ಬಿ ಎಂ ಪಿನೋ ಏಳು ಬಿ ಬಿ ಎಂ ಪಿನೋ ಮಾಡ್ತಾರೆ. ಈಗ್ಲೇನೆ ಇವರಿಗೆ ಸಂಭಾಳ್ಸಕ್ ಆಗ್ತಾ ಇಲ್ಲ. ಒಂದ್ ನಾಲ್ಕೈದು ಇರೋ ಸಂಸ್ಥೆಗಳು ಇರುವಂತಹ ನಿಮ್ಗೆ ಒಂದು ಈಗ ಅವರೇ ಹೇಳಿದ್ರು, ಇಂಜಿನಿಯರ್ ಹೇಳಿದ್ರು, ಇಲ್ಲಿ ಏನ್ ಸರ್ ಯಾಕೆ ಸರ್ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಸರ್ ಇದು ಆ ಕಡೆ ಬೊಮ್ಮನಹಳ್ಳಿ ಕ್ಷೇತ್ರ, ಈ ಕಡೆ ಬೆಂಗಳೂರು ಸೌತ್ ಕ್ಷೇತ್ರ ಅಂತಾರೆ, ಅದಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಈ ಎರಡು ಕ್ಷೇತ್ರಗಳು ಇರುವಾಗಲೇ ನಿಮ್ಗೆ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಇನ್ನು ನೀವು ನಾಲ್ಕು ಬಿ ಬಿ ಎಂ ಪಿ ಏಳು ಬಿ ಬಿ ಎಂ ಪಿ ಮಾಡ್ಬಿಟ್ರೆ ಇನ್ನು ಎಂತೆಂತ ಸಮಸ್ಯೆಗಳು ಉದ್ಭವ ಆಗ್ತದೆ, ನೀವು ಒಂದ್ಸಲ ಯೋಚನೆ ಮಾಡಿ ಬಂಧುಗಳೇ. ಇದು ಕೆ ಆರ್ ಎಸ್ ಪಕ್ಷ ಜನರ ಪರವಾಗಿ ಮಾಡ್ತಾ ಇರುವಂತಹ ಅಭಿಯಾನಗಳು. ನಾವು ಇಡೀ ಬೆಂಗಳೂರಲ್ಲಿ ಸಂಘಟನೆನ ಬಲ ಮಾಡೋದಕ್ಕೆ ಹೊರಟಿದ್ದೀವಿ. ಜನರಿಗಿರುವಂತಹ ಸಮಸ್ಯೆಗಳನ್ನ ನಮ್ಮ ಗಾಡಿಯಲ್ಲಿ
ಅಲ್ಲಿ
ಜನರಿಗೆ ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಕೆ ಆರ್ ಎಸ್ ಪಕ್ಷ ಇರುವಂತದ್ದು. ಆದ್ರಿಂದಾಗಿ ನಮ್ಮ ಸೈನಿಕರ ಗಮನಕ್ಕೆ ನಿಮ್ಗೆ ಈ ತರ ಯಾವುದೇ ಸಮಸ್ಯೆಗಳು ಬಂದ್ರೆ, ಕಸ ಸಮಸ್ಯೆ ಬಂದ್ರೆ, ಈಗ ನೋಡಿ ಆ ಇಂಜಿನಿಯರು ನಾವು ಬಂದಿದ್ದಕ್ಕೆ ಅವರು ಇದನ್ನ ಬೇಗ ಬೇಗ ಮುಗಿಸ್ತೀನಿ, ಬೇಗ ಬೇಗ ಮುಗಿಸ್ತೀನಿ ಅಂತ ಹೇಳಕ್ ಶುರು ಮಾಡಿದ್ರು. ಜನ ಹೋದ್ರೆ ಯಾರು ಕೇರ್ ಮಾಡಲ್ಲ. ಬನ್ನಿ ಇನ್ನೊಂದು ಕಷ್ಟ ಬಂಧುಗಳೇ, ಬನ್ನಿ
ಕಟ್ ಮಾಡ್ಬಿಟ್ಟು ಇನ್ನೊಂದು ಮಾಡೋಣವಾ?
ಬಂಧುಗಳೇ. ಹಾ ಇನ್ನೊಂದು ಇನ್ನೊಂದು ಮಾಡ್ತೀರಾ?
ಇನ್ನೊಂದು ಇವರೆಲ್ಲ ಬರ್ತಾ ಇದಾರೆ ಅಂಜಲಿ.
ಹಾ ಕಟ್ ಮಾಡಿ. ಈಗ ಮತ್ತೊಂದ್ಸಲ ಲೈವ್ ಮಾಡಲಾಗುತ್ತೆ. ಈ ಲೈವ್ನ ಕಟ್ ಮಾಡಿ ಇನ್ನೊಂದು ಲೈವ್ ಶುರು ಮಾಡ್ತಾರೆ, ನೋಡ್ತಾ ಇರಿ.